ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ 109, ಅಧ್ಯಾಯ 63, ಅದ್ವೈತದ ಅದ್ಭುತ ಸ್ಥಿತಿ. ಶ್ರೀರಾಮಕೃಷ್ಣರು ಭಾವಮುಖದಲ್ಲಿ ನೆಲೆಸತೊಡಗಿದಂತೆ ಅವರಿಗೆ ತಮ್ಮ ಜೀವನೋದ್ದೇಶವು ಸ್ಪಷ್ಟವಾಗತೊಡಗಿತು. ದೇಹ ಬುದ್ಧಿಯನ್ನು ಮೀರಿ ಬಹುದೂರ ಸಾಗಿದ್ದ ಅವರಿಗೀಗ ತಮ್ಮ ಶರೀರದಿಂದ ಆಗಬೇಕಾದುದೇನೂ ಇರಲಿಲ್ಲ. ಇನ್ನೂ ಕೆಲ ಕಾಲ ಬದುಕಿರಬೇಕೆಂಬ ಇಚ್ಛೆಯೂ ಅವರಿಗಿರಲಿಲ್ಲ. ಹೀಗಿರುವಾಗ ನೀನು ಭಾವಮುಖದಲ್ಲಿದ್ದು ಜೀವಿಸಬೇಕು ಎಂದು ಜಗನ್ಮಾತೆಯ ಆದೇಶ ದೊರಕಿದೆ. ನನಗೇನೂ ಪ್ರಯೋಜನವಿಲ್ಲವಾದರೂ ಭಗವಂತನ ಲೀಲೆ ನಡೆಯುವುದಕ್ಕಾಗಿ ನನ್ನೀ ಶರೀರ ಉಳಿಯಬೇಕಾಗಿದೆ. ಆದರೆ ನಿರಂತರವೂ ನಾನು ಬ್ರಹ್ಮದಲ್ಲಿ ತಲ್ಲೀನನಾಗಿದ್ದರೆ ಶರೀರ ಉಳಿಯುವುದು ಸಾಧ್ಯವಿಲ್ಲ. ಆದ್ದರಿಂದಲೇ ನನಗೆ ಈ ಆದೇಶ ಎಂದು ಶ್ರೀರಾಮಕೃಷ್ಣರು ಅರಿತುಕೊಂಡರು. ಅಲ್ಲದೆ ಪೂರ್ವಜನ್ಮಗಳನ್ನೆಲ್ಲ ನೆನಪು ಮಾಡಿಕೊಳ್ಳುವ ಶಕ್ತಿಯನ್ನು ಪಡೆದರು. ಅದರ ಮೂಲಕ ತಾವು ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪರಾದ ಆಧಿಕಾರಿಕ ಪುರುಷರು ಎಂದರೆ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಅಧಿಕಾರವನ್ನು ಅಥವಾ ಶಕ್ತಿಯನ್ನು ಹೊಂದಿ ಜನ್ಮವೆತ್ತಿದವರು ಎಂದರಿತರು. ಆಧುನಿಕ ಯುಗದ ಧರ್ಮಗ್ಲಾನಿಯನ್ನು ದೂರಗೈಯಲೆಂದೇ ತಾವು ದೇಹಧಾರಣೆ ಮಾಡಿ ಬಂದುದು ಮತ್ತು ನಾನಾ ಬಗೆಯ ಸಾಧನೆಗಳನ್ನು ಮಾಡಿದುದು ಎಂಬುದನ್ನು ಅವರು ಕಂಡುಕೊಂಡರು. ಜಗನ್ಮಾತೆಯು ತನ್ನ ಒಂದು ವಿಶೇಷ ಉದ್ದೇಶಕ್ಕಾಗಿಯೇ ಈ ಬಾರಿ ಅಂದರೆ ಈ ಅವತಾರದಲ್ಲಿ ತಾವು ಯಾವುದೇ ಬಾಹ್ಯ ವೈಭವ ಆಡಂಬರ ವಿಭೂತಿಗಳಿಲ್ಲದೆ ವಿದ್ಯಾಭ್ಯಾಸವಿಲ್ಲದೆ ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನ್ಮ ತಳೆಯುವಂತೆ ಮಾಡಿದ್ದಾಳೆ. ಈ ಲೀಲಾರಹಸ್ಯವನ್ನು ತಮ್ಮ ಜೀವಮಾನದಲ್ಲಿ ಕೆಲವರು ಮಾತ್ರ ತಿಳಿಯಲು ಸಮರ್ಥರಾಗುತ್ತಾರೆ. ಈ ಅಂಶವನ್ನು ಜನಸಾಮಾನ್ಯರೂ ಅರಿಯತೊಡಗಿದಾಗ ಜಗನ್ಮಾತೆ ತಮ್ಮನ್ನು ತನ್ನೊಳಗೆ ಕರೆದುಕೊಂಡು ಬಿಡುತ್ತಾಳೆ ಹಾಗೂ ತಮ್ಮ ಜೀವಿತಾವಧಿಯಲ್ಲೇ ತಮ್ಮಿಂದ ಉದ್ಭವಿಸುವ ಪ್ರಬಲ ಆಧ್ಯಾತ್ಮಿಕ ತರಂಗಗಳು ತಮ್ಮ ಅವಸಾನಾನಂತರ ಇನ್ನೂ ಹೆಚ್ಚಿನ ಶಕ್ತಿಯಿಂದೊಡಗೂಡಿ ಲೋಕದಲ್ಲೆಲ್ಲ ವ್ಯಾಪಿಸಿ ಅನವರತವೂ ಜಗತ್ ಕಲ್ಯಾಣಕ್ಕೆ ಕಾರಣವಾಗಲಿವೆ ಎಂಬ ಈ ಎಲ್ಲ ವಿಷಯಗಳು ಅವರಿಗೆ ಗೋಚರವಾದವು. ಯಾರು ತ್ರೇತಾಯುಗದಲ್ಲಿ ಶ್ರೀರಾಮನಾಗಿ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿ ಲೋಕ ಕಲ್ಯಾಣವನ್ನುಂಟು ಮಾಡಿದನೋ ಅವನೇ ಈ ಯುಗದಲ್ಲಿ ಪುನಃ ಶರೀರಧಾರಣೆ ಮಾಡಿ ಶ್ರೀರಾಮಕೃಷ್ಣ ರೂಪದಲ್ಲಿ ಆವಿರ್ಭವಿಸಿದ್ದಾನೆ ಎಂಬ ಸತ್ಯವನ್ನು ಅವರು ತಮಗೆ ಜನ್ಮಾಂತರ ಸ್ಮರಣೆಯುಂಟಾದ ಈ ಕಾಲದಲ್ಲಿ ತಿಳಿದುಕೊಂಡರು.
ಅದ್ವೈತದ ತುರೀಯ ಸ್ಥಿತಿಯಿಂದ ಭಾವರಾಜ್ಯಕ್ಕೆ ಇಳಿದಾಗ ಶ್ರೀರಾಮಕೃಷ್ಣರು ಈ ರೀತಿಯಾಗಿ ತಮ್ಮ ಜೀವನದ ಭೂತ ಭವಿಷ್ಯಗಳೆಲ್ಲವನ್ನೂ ಅಮೂಲಾಗ್ರವಾಗಿ ಅರಿತುಕೊಂಡರು. ಆದರೆ ಈ ಅನುಭವಗಳೆಲ್ಲ ಅವರಿಗೆ ಏಕಕಾಲದಲ್ಲಿ, ಒಂದೇ ದಿನದಲ್ಲಿ ಇದ್ದಕ್ಕಿದ್ದಂತೆ ಆದದ್ದಲ್ಲ. ಭಾವಭೂಮಿಕೆಗೆ ಇಳಿದ ಸುಮಾರು ಒಂದು ವರ್ಷದಲ್ಲಿ ಕ್ರಮೇಣ ಇವೆಲ್ಲ ಅವರ ಅರಿವಿಗೆ ಬಂದುವೆಂದು ಹೇಳಬಹುದು. ಜಗನ್ಮಾತೆಯು ಅವರ ಕಣ್ಣ ಮುಂದಿನ ಪರದೆಗಳನ್ನೆಲ್ಲ ಒಂದೊಂದಾಗಿ ಸರಿಸಿ ದಿನೇ ದಿನೇ ಈ ವಿಷಯಗಳನ್ನೆಲ್ಲ ಸ್ಪಷ್ಟವಾಗಿ ತಿಳಿಯಗೊಟ್ಟಳು. ಆದರೆ ಈ ಅನುಭವಗಳೆಲ್ಲ ಅವರಿಗೆ ಏಕಕಾಲದಲ್ಲಿ ಆಗಬಹುದಿತ್ತಲ್ಲ, ಅಷ್ಟೊಂದು ದಿನ ಏಕೆ ಹಿಡಿಯಿತು ಎಂದು ಕೇಳಿದರೆ ಅದಕ್ಕೆ ಉತ್ತರವಿಷ್ಟೇ: ಅದ್ವೈತ ಭಾವದಲ್ಲಿ ನೆಲೆಸಿ ಅಮಿತವಾದ ಬ್ರಹ್ಮಾನಂದದಲ್ಲಿ ಮುಳುಗಿದ್ದ ಅವರ ಮನಸ್ಸು ಅಷ್ಟು ಬೇಗನೆ ಆ ಸ್ಥಿತಿಯಿಂದ ಕೆಳಗಿಳಿಯಲು ಸಾಧ್ಯವಿರಲಿಲ್ಲ. ಮತ್ತು ಹೀಗೆ ಅವರು ಬಹಿರ್ಮುಖರಾಗುವವರೆಗೂ ಈ ವಿಷಯಗಳೆಲ್ಲ ಅವರ ಅರಿವಿಗೆ ಬರುವ ಸಂಭವವೂ ಇರಲಿಲ್ಲ. ತಮ್ಮ ಸಾಧನಾ ಕಾಲದ ಪ್ರಾರಂಭದಲ್ಲಿ ಅವರು ಜಗನ್ಮಾತೆಯನ್ನು ಮತ್ತೆ ಮತ್ತೆ ಬೇಡಿಕೊಂಡಿದ್ದರು. ಅಮ್ಮ, ನಾನು ಏನು ಮಾಡಬೇಕೋ ಏನು ಮಾಡಬಾರದೋ ಒಂದೂ ಗೊತ್ತಿಲ್ಲ. ನೀನು ನನಗೆ ಏನು ಹೇಳಿಕೊಡುತ್ತೀಯೋ ಅದನ್ನು ಕಲಿಯುತ್ತೇನೆ, ಏನು ಮಾಡಿಸುತ್ತೀಯೋ ಅದನ್ನು ಮಾಡುತ್ತೇನೆ. ಜಗನ್ಮಾತೆಯು ಅವರ ಆ ಪ್ರಾರ್ಥನೆಯನ್ನು ಈಡೇರಿಸಿಕೊಟ್ಟದ್ದನ್ನು ನಾವಿಲ್ಲಿ ಕಾಣಬಹುದು. ಅದ್ವೈತ ಸಾಮ್ರಾಜ್ಯವನ್ನು ಸಿದ್ಧಿಸಿಕೊಂಡ ಶ್ರೀರಾಮಕೃಷ್ಣರಿಗೆ ಇದೇ ಸಮಯದಲ್ಲಿ ಮತ್ತೊಂದು ವಿಷಯ ಗೋಚರವಾಯಿತು. ಸಕಲ ವಿಧದ ಸಾಧನೆ, ಭಜನೆ, ಜಪ, ತಪಗಳೆಲ್ಲದರ ಅಂತಿಮೋದ್ದೇಶವು ಅದ್ವೈತ ಭಾವವನ್ನು ಸಾಕ್ಷಾತ್ಕರಿಸಿಕೊಳ್ಳುವುದೇ ಆಗಿದೆ ಎಂದು. ಅವರು ಭಾರತದಲ್ಲಿ ಅನುಸರಿಸಲ್ಪಡುತ್ತಿರುವ ಎಲ್ಲ ಪ್ರಧಾನ ಮತಪಂಥಗಳ ಪ್ರಕಾರವೂ ಸಾಧನೆ ಮಾಡಿ ಅವುಗಳಲ್ಲಿ ಪ್ರತಿಯೊಂದೂ ಸಾಧಕನನ್ನು ಅಂತಿಮವಾಗಿ ಅದ್ವೈತ ಸ್ಥಿತಿಯೆಡೆಗೆ ಒಯ್ಯುತ್ತದೆ ಎಂಬ ಸತ್ಯವನ್ನು ಹಿಂದೆಯೇ ಕಂಡುಕೊಂಡಿದ್ದರು. ಈಗ ಅದು ದೃಢವಾಯಿತು. ಆದ್ದರಿಂದ ಯಾರಾದರೂ ಅವರನ್ನು ಅದ್ವೈತ ಮಾರ್ಗದ ಬಗ್ಗೆ ಪ್ರಶ್ನಿಸಿದರೆ ಅವರೆನ್ನುತ್ತಿದ್ದರು, ಅದು ಕೊನೆಯ ಮಾತಪ್ಪ, ಕೊನೆಯ ಮಾತು. ಭಗವದ್ಭಕ್ತಿಯು ಪರಿಪಕ್ವವಾಗಿ ಸಾಧಕ ಜೀವನದ ಅಂತಿಮ ಸ್ಥಿತಿಯಲ್ಲಿ ತಾನಾಗಿಯೇ ಬಂದೊದಗುವಂಥದು ಆ ಸ್ಥಿತಿ. ಅದು ಎಲ್ಲ ಮತಗಳಲ್ಲಿಯೂ ಕಟ್ಟಕಡೆಯ ಮಾತೆಂದು ತಿಳಿ. ಅಲ್ಲದೆ ಎಷ್ಟು ಮತಗಳೋ ಅಷ್ಟು ಪಥಗಳು.
ಅದ್ವೈತವು ಕೊನೆಯ ಮಾತು ಎಂಬುದನ್ನು ವಿವರಿಸಲು ಶ್ರೀರಾಮಕೃಷ್ಣರು ಒಂದು ದೃಷ್ಟಾಂತವನ್ನು ಕೊಡುತ್ತಿದ್ದರು. ಇದು ಹೇಗೆ ಗೊತ್ತೇ? ಒಬ್ಬ ಯಜಮಾನನಿಗೆ ಬಹು ವರ್ಷಗಳಿಂದ ನಂಬಿಕಸ್ಥನಾದ ಸೇವಕನೊಬ್ಬನಿದ್ದಾನೆ ಎನ್ನಿ. ಯಜಮಾನ ಆತನ ಗುಣಗಳಿಗೆ ಮೆಚ್ಚಿ ಆತನ ಮಾತಿನಲ್ಲೆಲ್ಲ ವಿಶ್ವಾಸವಿಡುತ್ತಾನೆ. ಎಲ್ಲ ವಿಷಯಗಳಲ್ಲೂ ಆತನ ಸಲಹೆ ತೆಗೆದುಕೊಳ್ಳುತ್ತಾನೆ. ಕಡೆಗೊಂದು ದಿನ ಅವನ ಬಗ್ಗೆ ಬಹಳ ಸಂತೋಷಪಟ್ಟು ಅವನ ಕೈ ಹಿಡಿದು ತನ್ನ ಗದ್ದುಗೆಯ ಮೇಲೆಯೇ ಕುಳ್ಳಿರಿಸುತ್ತಾನೆ. ಆಗ ಆ ಸೇವಕ ಸಂಕೋಚ ಪಟ್ಟುಕೊಂಡು, ಬುದ್ಧಿ ಬುದ್ಧಿ, ಇದೇನು ಮಾಡುತ್ತಿದ್ದೀರಿ ನೀವು? ನಾನು ನಿಮ್ಮ ಸೇವಕ ಎಂದರೂ ಕೇಳದೆ ಯಜಮಾನ ಬಲವಂತದಿಂದ ತನ್ನ ಪಕ್ಕದಲ್ಲಿಯೇ ಆತನನ್ನು ಕುಳ್ಳಿರಿಸಿಕೊಳ್ಳುತ್ತಾ ಹೇಳುತ್ತಾನೆ, ಇರಲಿ, ಬಾ ಕುಳಿತುಕೋ, ನಾನು ನೀನು ಒಂದೇ ಅಲ್ಲವೇ ಎಂದು. ಹಾಗೆಯೇ ಈ ವಿಷಯವೂ ಕೂಡ. ಹಾಗಾದರೆ ಶ್ರೀರಾಮಕೃಷ್ಣರು ದ್ವೈತ ವಿಶಿಷ್ಟಾದ್ವೈತ ಸಿದ್ಧಾಂತಗಳ ಬಗ್ಗೆ ಏನು ಹೇಳುತ್ತಾರೆ? ಅವರು ತಮ್ಮ ಸಾಧನೆಯನ್ನು ಪ್ರಾರಂಭಿಸಿದ್ದೇ ದ್ವೈತ ಭಾವದ ಮೂಲಕ. ಅದು ವಿಶಿಷ್ಟಾದ್ವೈತದ ಹಾದಿಯಲ್ಲಿ ಮುಂದುವರಿಯಿತು. ಬಳಿಕ ಅದ್ವೈತ ಭಾವದಲ್ಲಿ ಪರಿಸಮಾಪ್ತಿ ಹೊಂದಿತು. ಆದ್ದರಿಂದ ಅವರು ದ್ವೈತ, ವಿಶಿಷ್ಟಾದ್ವೈತ ಹಾಗೂ ಅದ್ವೈತ ಈ ಮೂರೂ ಭಾವಗಳನ್ನು ಸಮಾನವಾಗಿ ಗೌರವಿಸುತ್ತಿದ್ದರು. ಆದರೆ ಈ ಮೂರು ಪ್ರಕಾರದ ಭಾವಗಳು ಸಾಧಕನ ಮನಸ್ಸು ಮೆಲ್ಲನೆ ಮೇಲೇರಿದಂತೆ ಒಂದಾದ ಮೇಲೊಂದರಂತೆ ಬಂದೊದಗುತ್ತವೆ ಎನ್ನುತ್ತಾರೆ ಅವರು. ಮನಸ್ಸು ಒಂದು ಹಂತದಲ್ಲಿರುವಾಗ ದ್ವೈತ ಭಾವ ಇಷ್ಟವಾಗುತ್ತದೆ. ಆಗ ಉಳಿದೆರಡು ಭಾವಗಳೂ ಮಿಥ್ಯವೆಂದು ತೋರುತ್ತವೆ. ಸಾಧಕನ ಆಧ್ಯಾತ್ಮಿಕ ಮಟ್ಟ ಮತ್ತೂ ಮೇಲೇರಿದಾಗ ಅವನಿಗೆ ವಿಶಿಷ್ಟಾದ್ವೈತ ರುಚಿಸುತ್ತದೆ. ಆಗ ದ್ವೈತವಾದವೂ ಹಿಡಿಸುವುದಿಲ್ಲ, ಅದ್ವೈತವಾದವೂ ಸರಿಯೆನಿಸುವುದಿಲ್ಲ. ಬಳಿಕ ಅವನು ಆಧ್ಯಾತ್ಮಿಕ ಪ್ರಗತಿಯ ಕೊನೆಯ ಹಂತಕ್ಕೆ ಬಂದಾಗ ಭಗವಂತನ ನಿರ್ಗುಣ ನಿರಾಕಾರ ತತ್ವವನ್ನು ಮಾತ್ರವೇ ಅಂಗೀಕರಿಸಿ ಅದ್ವೈತ ಭಾವದಲ್ಲಿ ನೆಲೆಸುತ್ತಾನೆ. ಆಗ ನಾನು, ನೀನು, ಜೀವ, ಜಗತ್ತು, ಭಕ್ತಿ, ಮುಕ್ತಿ, ಪಾಪ, ಪುಣ್ಯ, ಧರ್ಮ, ಅಧರ್ಮ ಎಂಬುದೆಲ್ಲವೂ ಆ ಅನಂತತೆಯಲ್ಲಿ ಕರಗಿ ಹೋಗುತ್ತವೆ. ದ್ವೈತ, ವಿಶಿಷ್ಟಾದ್ವೈತ, ಅದ್ವೈತ ಈ ಮೂರೂ ತತ್ವಗಳು ಒಬ್ಬನೇ ವ್ಯಕ್ತಿಯಲ್ಲಿ ಹೇಗೆ ಮೈದಳೆಯಬಲ್ಲವು ಎಂಬುದಕ್ಕೆ ಶ್ರೀರಾಮಕೃಷ್ಣರು ದಾಸ್ಯಭಾವದ ಆದರ್ಶ ಸ್ವರೂಪನೂ ಮಹಾಜ್ಞಾನಿಯೂ ಆದ ಹನುಮಂತನ ಉದಾಹರಣೆ ಕೊಡುತ್ತಾರೆ. ಶ್ರೀರಾಮಚಂದ್ರ ಒಂದು ದಿನ ತನ್ನ ಭಕ್ತನಾದ ಹನುಮಂತನನ್ನು ಕೇಳಿದ, ಆಂಜನೇಯ, ನೀನು ನನ್ನನ್ನು ಯಾವ ಭಾವದಿಂದ ಕಾಣುತ್ತೀಯೇ?
ಯಾವ ಭಾವದಿಂದ ನನ್ನ ಪೂಜೆ ಧ್ಯಾನಗಳನ್ನು ಮಾಡುತ್ತೀಯೇ ಎಂದು. ಅದಕ್ಕೆ ಹನುಮಂತ, ಹೇ ರಾಮ, ನಾನು ಈ ದೇಹ ಎಂಬ ಭಾವದಲ್ಲಿರುವಾಗ ನೀನು ಪ್ರಭು, ನಾನು ದಾಸ, ನೀನು ಪೂಜ್ಯ, ನಾನು ಪೂಜಕ ಎಂದು ತಿಳಿದು ಅದರಂತೆ ನಿನ್ನನ್ನು ಪೂಜಿಸುತ್ತೇನೆ. ಮನಸ್ಸು, ಬುದ್ಧಿ, ಆತ್ಮ ಇವುಗಳಿಂದ ಕೂಡಿ ನಾನು ಜೀವಾತ್ಮ ಎಂಬ ಈ ಬಗೆಯ ಅರಿವಿನಲ್ಲಿರುವಾಗ ನೀನು ಪೂರ್ಣ, ನಾನು ನಿನ್ನ ಅಂಶ ಎಂಬ ಭಾವದಿಂದ ನಿನ್ನನ್ನು ಆರಾಧಿಸುತ್ತೇನೆ. ನಾನು ಸಮಾಧಿಮಗ್ನನಾಗಿ ಉಪಾಧಿರಹಿತನಾದ ಶುದ್ಧ ಆತ್ಮನೇ ನಾನು ಎಂಬ ಬೋಧೆಯಲ್ಲಿರುವಾಗ ನೀನು ಏನಾಗಿರುವೆಯೋ ನಾನೂ ಅದೇ ಆಗಿದ್ದೇನೆ. ಆದ್ದರಿಂದ ನಾನು ನೀನು ಒಂದೇ, ಭೇದವೇನೂ ಇಲ್ಲ ಎಂದರಿತು ಆತ್ಮರತನಾಗಿರುತ್ತೇನೆ ಎಂದುತ್ತರಿಸಿದ. ಅದ್ವೈತ ಜ್ಞಾನದ ಬಗ್ಗೆ, ಆ ಜ್ಞಾನವನ್ನು ಗಳಿಸಿಕೊಂಡವನ ಬಗ್ಗೆ ಶ್ರೀರಾಮಕೃಷ್ಣರು ಹೀಗೆ ಹೇಳುತ್ತಾರೆ: ಯಾವನು ನಿಜವಾಗಿಯೂ ಅದ್ವೈತಾನುಭವಿಯೋ ಅವನು ಮೌನವನ್ನು ಅವಲಂಬಿಸುತ್ತಾನೆ. ಏಕೆಂದರೆ ಅದ್ವೈತವೆಂಬುದು ಬಾಯಿ ಮಾತಿನ ವಿಷಯವಲ್ಲ. ಮಾತನಾಡಲು ಹೊರಟೊಡನೆಯೇ ಅದು ದ್ವೈತವಾಗಿ ಬಿಡುತ್ತದೆ. ಭಾವನೆ, ಕಲ್ಪನೆ ಇವೆಲ್ಲ ಇರುವವರೆಗೆ ಅಲ್ಲಿ ದ್ವೈತವಿರುತ್ತದೆ. ಆಗಿನ್ನೂ ಸರಿಯಾಗಿ ಅದ್ವೈತ ಜ್ಞಾನ ಉಂಟಾಗಿಲ್ಲ ಎಂದರ್ಥ. ಈ ಜಗತ್ತಿನಲ್ಲಿ ಎಲ್ಲ ವಸ್ತುಗಳೂ ಎಂಜಲಾಗಿವೆ, ವೇದಶಾಸ್ತ್ರ ಪುರಾಣಗಳೂ ಕೂಡ. ಆದರೆ ಬ್ರಹ್ಮವಸ್ತುವು ಮಾತ್ರ ಅಥವಾ ಭಗವಂತನ ನಿರ್ಗುಣ ಭಾವವು ಮಾತ್ರ ಎಂದಿಗೂ ಎಂಜಲಾಗದು. ಇಲ್ಲಿ ಎಂಜಲಾಗುವುದು ಎಂದರೆ ಕೇವಲ ನಾಲಿಗೆಗೆ ಸ್ಪರ್ಶವಾಗುವುದು ಎಂದರ್ಥವಲ್ಲ. ಕಣ್ಣು, ಕಿವಿ, ಮೂಗು, ಚರ್ಮ, ನಾಲಿಗೆ ಮತ್ತು ಮನಸ್ಸು, ಈ ಆರು ಇಂದ್ರಿಯಗಳು ಅನುಭವಿಸಲು ಸಾಧ್ಯವಾಗುವಂತಹ ವಸ್ತುಗಳೆಲ್ಲವೂ ಎಂಜಲಾಗಿವೆ ಎಂದೇ ಅರ್ಥ. ಆದರೆ ಉಪನಿಷತ್ತು ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಎಂದು ಘೋಷಿಸುವಂತೆ ಪರಬ್ರಹ್ಮ ವಸ್ತುವು ಈ ಆರು ಇಂದ್ರಿಯಗಳಿಂದಲೂ ಅನುಭವಿಸಲ್ಪಡುವಂಥದ್ದಲ್ಲ. ಆದ್ದರಿಂದ ಅದು ಮಾತ್ರ ಎಂಜಲಾಗುವ ಸಂಭವವಿಲ್ಲ. ಪರಬ್ರಹ್ಮ ವಸ್ತುವನ್ನು ಮಾತಿನಿಂದ ಕೂಡ ವರ್ಣಿಸಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ನಾವು ಹಿಂದೆ ನೋಡಿದಂತೆ ಶ್ರೀರಾಮಕೃಷ್ಣರು ತಮ್ಮ ಅತ್ಯುನ್ನತ ಅನುಭವಗಳನ್ನು ಶಿಷ್ಯರ ಮುಂದೆ ಬಣ್ಣಿಸಲು ಹೋಗಿ ವಿಫಲರಾದುದರ ಮೂಲಕ ತಿಳಿಯಬಹುದಾಗಿದೆ. ಶ್ರೀರಾಮಕೃಷ್ಣರು ಮತ್ತೂ ಹೇಳುತ್ತಾರೆ, ಎಲ್ಲಿಯವರೆಗೆ ನಾನು ನೀನು, ಹೇಳುವುದು ಕೇಳುವುದು ಎಂಬುವೆಲ್ಲ ಇರುತ್ತವೆಯೋ ಅಲ್ಲಿಯವರೆಗೆ ನಿರ್ಗುಣ ಸಗುಣ, ನಿತ್ಯ ಲೀಲೆ ಎಂಬ ಈ ಎರಡನ್ನೂ ಒಪ್ಪಿಕೊಳ್ಳಲೇಬೇಕು. ಅಲ್ಲಿಯವರೆಗೂ ಅದ್ವೈತ ಭಾವದ ಬಗ್ಗೆ ನೀನು ಮಾತನ್ನೇನೋ ಎಷ್ಟು ಬೇಕಾದರೂ ಆಡಬಹುದು, ಆದರೆ ಕಾರ್ಯದಲ್ಲಿಯೂ ವ್ಯವಹಾರದಲ್ಲಿಯೂ ನೀನು ವಿಶಿಷ್ಟ ಅದ್ವೈತಿಯೇ ಆಗಿರಬೇಕಾಗುತ್ತದೆ.
ಆ ಬಗ್ಗೆ ಅವರು ಇನ್ನೂ ಹಲವಾರು ದೃಷ್ಟಾಂತಗಳನ್ನು ಕೊಡುತ್ತಾರೆ. ಸಂಗೀತದ ಉದಾಹರಣೆ ತೆಗೆದುಕೊಂಡರೆ ಅದರಲ್ಲಿ ಸರಿಗಮ ಪದ ನಿಸ ಎಂದು ಏರಿಸುವುದು, ಸ ನಿ ದ ಪ ಮ ಗ ರಿ ಸ ಎಂದು ಇಳಿಸುವುದು ಕ್ರಮ. ಹಾಗೆಯೇ ಆಧ್ಯಾತ್ಮದಲ್ಲಿ ನಾನು ಎಂಬ ವ್ಯಾವಹಾರಿಕತೆಯಿಂದ ಪ್ರಾರಂಭಿಸಿ ಮುಂದುವರಿಯುತ್ತಾ ಅಂತಿಮವಾಗಿ ಸಮಾಧಿಯಲ್ಲಿ ಅದ್ವೈತ ಜ್ಞಾನಕ್ಕೂ ಏರುವುದು, ಬಳಿಕ ಅಲ್ಲಿಂದ ಕೆಳಗಿಳಿಯುತ್ತಾ ಮತ್ತೆ ನಾನು ಎಂಬ ಪ್ರಜ್ಞೆಯಲ್ಲಿ ನಿಲ್ಲುವುದು, ಇದು ಕ್ರಮ. ಇನ್ನೊಂದು ಉದಾಹರಣೆ. ಒಮ್ಮೆ ನಾನು ಒಂದು ಬಿಲ್ವ ಫಲವನ್ನು ಕೈಯಲ್ಲಿ ಹಿಡಿದು ಅದರ ಸಿಪ್ಪೆ, ಬೀಜ, ತಿರುಳು ಇವುಗಳಲ್ಲಿ ಬಿಲ್ವ ಫಲ ಎನ್ನುವುದು ಯಾವುದು ಎಂದು ಆಲೋಚನೆ ಮಾಡಿದೆ. ಮೊದಲು ಸಿಪ್ಪೆ ಅಸಾರವಾದುದು, ಅದರಿಂದ ಪ್ರಯೋಜನವಿಲ್ಲ ಎಂದು ಅದನ್ನು ಬಿಸಾಡಿದೆ. ತರುವಾಯ ಬೀಜಗಳನ್ನೂ ಹಾಗೆಯೇ ಭಾವಿಸಿ ಬಿಸಾಡಿದೆ. ತಿರುಳನ್ನು ಮಾತ್ರ ಕೈಯಲ್ಲಿ ಹಿಡಿದುಕೊಂಡು ಭಾವಿಸಿದೆ, ಹೌದು, ಇದೇ ಬಿಲ್ವ ಫಲದ ಸಾರ, ಇದೇ ನಿಜವಾದ ಬಿಲ್ವ ಫಲ ಎಂದು. ಆದರೆ ಮತ್ತೆ ವಿಚಾರ ಮಾಡಿ ನೋಡಿದಾಗ ಅನ್ನಿಸಿತು, ತಿರುಳು ಯಾವುದರದ್ದೋ ಸಿಪ್ಪೆ ಮತ್ತು ಬೀಜಗಳೂ ಅದರದ್ದೇ ಅಲ್ಲವೇ? ಸಿಪ್ಪೆ, ಬೀಜ, ತಿರುಳು ಇವೆಲ್ಲವೂ ಸೇರಿಕೊಂಡೇ ಬಿಲ್ವ ಫಲ ಎನ್ನಿಸಿಕೊಳ್ಳುವುದಲ್ಲವೇ ಎಂದು. ಅಂತೆಯೇ ನಿತ್ಯವಾದ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡ ನಂತರ ಆಲೋಚಿಸಿ ನೋಡಿದರೆ ಯಾವುದು ನಿತ್ಯವೋ ಅದೇ ಲೀಲೆಯ ರೂಪದಲ್ಲಿ ಜಗತ್ತು ಎಂದು ಕರೆಯಲ್ಪಡುತ್ತದೆ ಎಂದು ಗೊತ್ತಾಗುತ್ತದೆ. ಬಾಳೆ ದಿಂಡನ್ನು ಹಿಡಿದುಕೊಂಡು ಅದರ ಪದರಗಳನ್ನು ಒಂದೊಂದಾಗಿ ಬಿಡಿಸುತ್ತಾ ಬಂದೆ. ಒಳಗಿನ ತಿರುಳನ್ನು ಕಂಡು ಇದೇ ಅದರ ಸಾರ ಎಂದು ಭಾವಿಸಿದೆ. ತರುವಾಯ ವಿಚಾರ ಮಾಡಿ ನೋಡಿದರೆ ಸಿಪ್ಪೆಗಳದ್ದೇ ದಿಂಡು, ದಿಂಡಿನದ್ದೇ ಸಿಪ್ಪೆಗಳು, ಎಲ್ಲವೂ ಸೇರಿಯೇ ಬಾಳೆದಿಂಡು. ಈರುಳ್ಳಿಯ ಎಸಳುಗಳನ್ನು ಬಿಡಿಸುತ್ತಾ ಬಿಡಿಸುತ್ತಾ ಕೊನೆಗೆ ಅಲ್ಲಿ ಏನೂ ಇರುವುದಿಲ್ಲ. ಹಾಗೆಯೇ ನಾನು ಯಾರು ಎಂದು ವಿಶ್ಲೇಷಣೆ ಮಾಡುತ್ತಾ ಭಾವಿಸುತ್ತೇವೆ. ನಾನು ಈ ಶರೀರವಲ್ಲ, ಈ ಮನಸ್ಸಲ್ಲ, ಬುದ್ಧಿಯಲ್ಲ, ಹಾಗಾದರೆ ಮತ್ತೇನು? ಕಡೆಗೆ ಗೊತ್ತಾಗುತ್ತದೆ, ನಾನು ಎನ್ನುವಂಥದ್ದು ಬೇರೇನೂ ಇಲ್ಲ, ಎಲ್ಲವೂ ಆತನೇ ಎಂದು. ಆತನೇ ಎಂದರೆ ಪರಮಾತ್ಮನೇ, ಪರಬ್ರಹ್ಮವೇ. ಇದು ಹೇಗೆಂದರೆ ಗಂಗಾ ನದಿಗೆ ಒಂದು ಸಣ್ಣ ತಡೆಯನ್ನು ಕಟ್ಟಿ ಇದು ನನ್ನ ಗಂಗಾ ನದಿ ಎಂದಂತೆ. ಶ್ರೀರಾಮಕೃಷ್ಣರು ತಮ್ಮ ನಿರ್ವಿಕಲ್ಪ ಸಮಾಧಿಯ ಮೂಲಕ ಸಾಕ್ಷಾತ್ಕರಿಸಿಕೊಂಡ ಇಂತಹ ಹಲವಾರು ತತ್ವಗಳನ್ನು ನಾವು ಇನ್ನೂ ನೋಡಲಿದ್ದೇವೆ. ಆದರೆ ಆ 6 ತಿಂಗಳ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯಿಂದ ವ್ಯಾವಹಾರಿಕ ಸ್ತರಕ್ಕೆ ಇಳಿದು ಬರಬೇಕಾದರೆ ಶರೀರಕ್ಕೆ ಆಮಶಂಕೆಯ ಆಘಾತ ಬೇಕಾಗಿತ್ತು. ಅದನ್ನು ಅವರು ಸಂಭವಿಸಿದ್ದು 6 ತಿಂಗಳ ಕಾಲ.
ಅದನ್ನೂ ಅವರು ಅನುಭವಿಸಿದ್ದು 6 ತಿಂಗಳ ಕಾಲ. ಬಳಿಕ ಕ್ರಮೇಣ ಚೇತರಿಸಿಕೊಂಡರು. ಆಗ ಅವರು ವ್ಯಾವಹಾರಿಕ ಪ್ರಪಂಚದಲ್ಲೂ ಪಾರಮಾರ್ಥಿಕ ಸ್ತರದಲ್ಲೂ ಏಕಪ್ರಕಾರವಾಗಿ ಸಂಚರಿಸಬಲ್ಲವರಾದರು. ತಮ್ಮ ಜೀವನದ ಅಂತ್ಯದವರೆಗೂ ಇದೇ ಸ್ಥಿತಿಯಲ್ಲಿ ಉಳಿದುಕೊಂಡರು. ಶ್ರೀರಾಮಕೃಷ್ಣರ ಆಗಿನ ಮನಸ್ಥಿತಿಯನ್ನು ಇಳಿಜಾರಿನಲ್ಲಿ ನಿಲ್ಲಿಸಿದ್ದ ಒಂದು ಚೆಂಡಿಗೆ ಹೋಲಿಸಬಹುದು. ಚೆಂಡು ಇಳಿಜಾರಿನ ಪ್ರದೇಶದಲ್ಲಿ ಒಂದು ಆನಿಕೆಯ ಮೇಲೆ ನಿಂತಿರಬಹುದು. ಆದರೆ ಸ್ವಲ್ಪ ಅಲುಗಿಸಿದರೂ ಸಾಕು, ಅದು ಕೆಳಕ್ಕೋಡುವುದೇ ನಿಜ. ಹಾಗೆಯೇ ಶ್ರೀರಾಮಕೃಷ್ಣರ ಮನಸ್ಸಿಗೆ ಸ್ವಲ್ಪ ಪ್ರಚೋದನೆ ಸಿಕ್ಕಿಬಿಟ್ಟಿತೆಂದರೆ ಕೂಡಲೇ ಅದು ಊರ್ಧ್ವಮುಖವಾಗಿ ಹರಿಯುತ್ತಿತ್ತು. ಅವರ ಆ ಮನಸ್ಥಿತಿಯಲ್ಲಿ ಇನ್ನೂ ಒಂದು ಸ್ವಾರಸ್ಯವಿತ್ತು. ಅವರದು ಅದ್ವೈತ ಭಾವದಲ್ಲಿ ಮುಳುಗಿ ತಣಿದ ಮನಸ್ಸಾದುದರಿಂದ ದ್ವೈತಭೂಮಿಯ ಸೀಮಾಂತರಾಳದಲ್ಲಿರುವ ವಸ್ತುಗಳನ್ನೋ ವ್ಯಕ್ತಿಗಳನ್ನೋ ಕಂಡರೆ ಹಠಾತ್ತನೆ ಅದ್ವೈತ ಭಾವದ ಸ್ಮರಣೆ ತೀವ್ರವಾಗಿ ಮರುಕಳಿಸುತ್ತಿತ್ತು. ತಕ್ಷಣ ಅವರು ತುರೀಯದಲ್ಲಿ ಲೀನರಾಗಿ ಬಿಡುತ್ತಿದ್ದರು. ಇದೆಲ್ಲ ಅವರ ಇಚ್ಛೆಯನ್ನು ಮೀರಿ ನಡೆದು ಹೋಗುತ್ತಿತ್ತು. ಇದಕ್ಕೆ ಉದಾಹರಣೆಯಾಗಿ ಹಲವಾರು ಘಟನೆಗಳನ್ನು ಅವರ ಜೀವನದುದ್ದಕ್ಕೂ ಕಾಣಬಹುದು. ದಕ್ಷಿಣೇಶ್ವರದ ಕಾಳಿ ದೇವಾಲಯಕ್ಕೆ ಸೇರಿದಂತೆ ಒಂದು ವಿಶಾಲವಾದ ಉದ್ಯಾನ. ಅಲ್ಲಿ ಅನೇಕ ಬಗೆಯ ತರಕಾರಿಗಳನ್ನು ಬೆಳೆಯುತ್ತಿದ್ದರು. ಆದರೆ ಮಳೆಗಾಲದಲ್ಲಿ ಅಲ್ಲಿ ದಟ್ಟವಾಗಿ ಹುಲ್ಲು ಬೆಳೆದು ಬಿಡುತ್ತಿತ್ತು. ಇದರಿಂದಾಗಿ ತರಕಾರಿಯನ್ನು ಬೆಳೆಸಲು ತೋಟಗಾರರಿಗೆ ತುಂಬ ಶ್ರಮ. ಆದ್ದರಿಂದ ಈ ಸಮಯದಲ್ಲಿ ಹುಲ್ಲನ್ನು ಕೊಯ್ದುಕೊಳ್ಳಲು ಯಾರಿಗೆ ಬೇಕಾದರೂ ಅನುಮತಿ ಕೊಡುತ್ತಿದ್ದರು. ಒಂದು ದಿನ ಒಬ್ಬ ಮುದುಕ ಅಲ್ಲಿಗೆ ಬಂದು ಹುಲ್ಲು ಕೊಯ್ಯಲಾರಂಭಿಸಿದ. ಹುಲ್ಲಿಗೆ ಹಣ ಕೊಡಬೇಕಾಗಿರಲಿಲ್ಲ. ಅಲ್ಲದೆ ಕೊಯ್ದಷ್ಟು ಸಂಪಾದನೆ ಹೆಚ್ಚು. ಇದರಿಂದ ಮುದುಕನಿಗೆ ಬಹಳ ಖುಷಿಯಾಗಿ ಬಿಟ್ಟಿದೆ. ಬೆಳಗಿನಿಂದ ಹಿಡಿದು ಮಧ್ಯಾಹ್ನದವರೆಗೆ ಕೊಯ್ದೇ ಕೊಯ್ದ. ಕಡೆಗೆ ಆಯಾಸವಾಯಿತೇನೋ, ಇನ್ನು ಸಾಕು ಇವತ್ತಿಗೆ ಎನ್ನಿಸಿತೇನೋ, ಕೆಲಸ ನಿಲ್ಲಿಸಿದ. ಕೊಯ್ದ ಹುಲ್ಲನ್ನೆಲ್ಲ ಹೊರೆ ಕಟ್ಟಿದ. ಬಹುದೊಡ್ಡ ಹೊರೆಯೇ ಆಯಿತು. ಇನ್ನು ಅದನ್ನು ಮಾರುಕಟ್ಟೆಗೆ ಕೊಂಡೊಯ್ಯುವುದೊಂದೇ ಬಾಕಿ. ಶ್ರೀರಾಮಕೃಷ್ಣರು ದೂರದಲ್ಲಿ ನಿಂತು ಮುದುಕ ಏನು ಮಾಡುತ್ತಾನೆಂಬುದನ್ನು ಗಮನಿಸುತ್ತಿದ್ದಾರೆ. ಆತ ಹೆಚ್ಚು ಲಾಭದ ಆಸೆಗೆ ಭಾರೀ ಹೊರೆಯನ್ನೇನೋ ಕಟ್ಟಿದ. ಆದರೆ ಅದನ್ನು ಎತ್ತಿ ತನ್ನ ತಲೆಯ ಮೇಲಿಟ್ಟುಕೊಳ್ಳಲು ಮಾತ್ರ ಆಗುತ್ತಿಲ್ಲ. ಹೊರೆಯನ್ನು ಹಾಗೆ ಹಿಡಿದ, ಹೀಗೆ ಹಿಡಿದ, ಏನೇನೋ ಮಾಡಿದ. ಅರ್ಧ ಎತ್ತುತ್ತಾನೆ, ಇಳಿಸುತ್ತಾನೆ. ಈತ ಅತ್ಯಾಸೆಗೊಳಗಾಗಿ ತನ್ನಿಂದ ಹೊರಲಾರದಷ್ಟು ಹುಲ್ಲನ್ನು ಕೊಯ್ದು ಬಿಟ್ಟಿದ್ದಾನೆ ಎಂಬುದು ಶ್ರೀರಾಮಕೃಷ್ಣರಿಗೆ ಕಾಣುತ್ತಲಿದೆ. ಆದರೆ ಆಸೆಯ ಮಂಕು ಕವಿದ ಮುದುಕನ ಬುದ್ಧಿಗೆ ಅದು ತೋಚಲೇ ಇಲ್ಲ.
ಆ ಹೊರೆಯನ್ನು ತಲೆಯ ಮೇಲಿಟ್ಟುಕೊಳ್ಳಲು ನಾನಾ ಪ್ರಕಾರವಾಗಿ ಪುನಃ ಪುನಃ ಪ್ರಯತ್ನಿಸುತ್ತಲೇ ಇದ್ದ. ಪಾಪ, ಕೊನೆಗೂ ಅವನಿಂದ ಅದನ್ನು ಎತ್ತಲಾಗಲಿಲ್ಲ. ಅದನ್ನು ನೋಡುತ್ತಾ ನೋಡುತ್ತಾ ಶ್ರೀರಾಮಕೃಷ್ಣರಲ್ಲಿ ಒಂದು ಭಾವಸ್ಫುರಣೆಯುಂಟಾಯಿತು. ಮನುಷ್ಯನ ಆಂತರ್ಯದಲ್ಲಿ ಪೂರ್ಣ ಜ್ಞಾನ ಸ್ವರೂಪನಾದ ಆತ್ಮನಿರುತ್ತಾನೆ. ಆದರೂ ಹೊರಗೆ ಇಷ್ಟು ಬುದ್ಧಿಹೀನತೆ, ಇಷ್ಟು ಅಜ್ಞಾನ. ಹೇ ರಾಮ, ನಿನ್ನ ಲೀಲೆ ಅದೆಷ್ಟು ವಿಚಿತ್ರ ಎನ್ನುತ್ತಾ ಅವರು ಸಮಾಧಿಸ್ಥರಾಗಿ ಬಿಟ್ಟರು. ಒಮ್ಮೆ ಕಾಳಿ ದೇವಾಲಯಕ್ಕೆ ಸೇರಿದ್ದ ಉದ್ಯಾನವನದ ಒಂದು ಭಾಗದಲ್ಲಿ ಹೊಸದಾಗಿ ಹುಲ್ಲು ಚಿಗುರೊಡೆದಿತ್ತು. ಹಚ್ಚ ಹಸಿರಾದ ಆ ಭಾಗ ನಯನ ಮನೋಹರವಾಗಿತ್ತು. ಒಂದು ದಿನ ಶ್ರೀರಾಮಕೃಷ್ಣರು ಅದನ್ನು ವೀಕ್ಷಿಸುತ್ತಾ ಅದರಲ್ಲೇ ತನ್ಮಯರಾಗಿ ಬಿಟ್ಟಿದ್ದರು. ಎಷ್ಟರ ಮಟ್ಟಿಗೆಂದರೆ ಅದು ತಮ್ಮದೇ ದೇಹದ ಒಂದು ಅಂಗವೆಂಬಂತೆ ಅನುಭವಿಸುತ್ತಿದ್ದರು. ಆ ಹೊತ್ತಿಗೆ ಸರಿಯಾಗಿ ಯಾರೋ ಒಬ್ಬ ವ್ಯಕ್ತಿ ಆ ಹುಲ್ಲನ್ನು ತುಳಿದುಕೊಂಡು ಈ ಕಡೆಯಿಂದ ಆ ಕಡೆಗೆ ನಡೆಯತೊಡಗಿದ. ತಕ್ಷಣ ಶ್ರೀರಾಮಕೃಷ್ಣರಿಗೆ ತಮ್ಮ ಎದೆಯನ್ನೇ ಯಾರೋ ತುಳಿದಂಥ ಅನುಭವವಾಗಿ ನೋವಿನಿಂದ ಹಾ ಎಂದು ಕೂಗಿದರು. ಆ ಭಾಗದಲ್ಲಿ ರಕ್ತ ಹೆಪ್ಪುಗಟ್ಟಿ ಕಪ್ಪನೆಯ ಗುರುತಾಯಿತು. ಮುಂದೊಮ್ಮೆ ಅವರು ಈ ಘಟನೆಯನ್ನು ಪ್ರಸ್ತಾಪಿಸಿ ತಮ್ಮ ಶಿಷ್ಯರ ಮುಂದೆ ಹೇಳುತ್ತಾರೆ, ಆಗ ನನಗೆ ಯಾರೋ ನನ್ನ ಎದೆಯ ಮೇಲೆಯೇ ನಡೆದುಕೊಂಡು ಹೋದಷ್ಟು ನೋವಾಗಿತ್ತು. ಅಂತಹ ಭಾವಾವಸ್ಥೆ ಬಹಳ ಯಾತನೆಯನ್ನುಂಟು ಮಾಡುತ್ತದೆ. ಆ ಬಗೆಯ ಅವಸ್ಥೆ 6 ಗಂಟೆಯ ಕಾಲ ಮಾತ್ರ ಇದ್ದು ಬಿಟ್ಟು ಹೋಯಿತು. ಆದರೆ ಅಷ್ಟರಲ್ಲಿಯೇ ನಾನು ಸಾಕಷ್ಟು ತೊಂದರೆಯನ್ನು ಅನುಭವಿಸಿಬಿಟ್ಟೆ. ಮತ್ತೊಂದು ಸಂದರ್ಭ, ಶ್ರೀರಾಮಕೃಷ್ಣರು ಕಾಳಿ ಮಂದಿರದ ಎದುರಿನ ನದಿ ಘಟ್ಟದ ಮೇಲೆ ನಿಂತಿದ್ದಾರೆ. ಗಂಗೆಯ ದರ್ಶನ ಮಾಡುತ್ತಾ ಭಾವೋತ್ಕರ್ಷಿತರಾಗಿದ್ದಾರೆ. ಆಗ ತಾನೇ ಅಲ್ಲಿ 2 ದೋಣಿಗಳು ಬಂದು ನಿಂತಿದ್ದುವು. ಇಬ್ಬರು ನಾವಿಕರ ನಡುವೆ ಯಾವುದೋ ಕಾರಣಕ್ಕಾಗಿ ಜಗಳ ಹತ್ತಿಕೊಂಡಿತು. ಮಾತಿಗೆ ಮಾತು ಬೆಳೆಯಿತು, ಜಗಳ ಜೋರಾಯಿತು, ಹೊಡೆದಾಟವೇ ಶುರುವಾಯಿತು. ಆಗ ಒಬ್ಬ ನಾವಿಕ ಒಳ್ಳೆ ಗಟ್ಟಿಮುಟ್ಟಾಗಿದ್ದವನು ಸ್ವಲ್ಪ ದುರ್ಬಲವಾದ ಮತ್ತೊಬ್ಬನ ಬೆನ್ನಿಗೊಂದು ಬಲವಾಗಿ ಬಿಗಿದ. ತಕ್ಷಣ ಇತ್ತ ಶ್ರೀರಾಮಕೃಷ್ಣರು ಚೀತ್ಕರಿಸುತ್ತಾ ಅಳಲಾರಂಭಿಸಿದರು. ಆ ಕೂಗು ಒಳಗೆ ದೇವಾಲಯದಲ್ಲಿದ್ದ ಹೃದಯನ ಕಿವಿಗೆ ಬಿದ್ದಿತು. ಏನಾಯಿತೋ ಎಂದು ಗಾಬರಿಯಾಗಿ ಓಡಿ ಬಂದು ನೋಡುತ್ತಾನೆ, ಶ್ರೀರಾಮಕೃಷ್ಣರ ಬೆನ್ನಿನ ಮೇಲೆ ಕೆಂಪಗೆ ವಾಸುಂಡೆ ಬಿದ್ದಿದೆ.
ಅದನ್ನು ಕಂಡು ಹೃದಯ ಕಿಡಿಕಿಡಿಯಾದ. ರೋಷದಿಂದ ತಾಳ್ಮೆಗೆಟ್ಟು ಕೂಗಿದ, ಮಾವಯ್ಯ, ಯಾರು ನಿನಗೆ ಹೀಗೆ ಹೊಡೆದವರು ಹೇಳು, ನಾನು ಅವನ ತಲೆಯನ್ನೇ ಕತ್ತರಿಸಿ ಬಿಡುತ್ತೇನೆ. ಶ್ರೀರಾಮಕೃಷ್ಣರು ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ನೋವು ಸ್ವಲ್ಪ ಉಪಶಮನವಾದ ಮೇಲೆ ಸುಧಾರಿಸಿಕೊಂಡು ಹೇಳಿದರು, ಇಲ್ಲಪ್ಪ, ನನಗೆ ಯಾರೂ ಹೊಡೆಯಲಿಲ್ಲ. ಅಲ್ಲಿ ಅವರಿಬ್ಬರು ಜಗಳವಾಡುತ್ತಿದ್ದಾರೆ ನೋಡು. ಅವರಲ್ಲಿ ಒಬ್ಬ ಇನ್ನೊಬ್ಬನಿಗೆ ಹೊಡೆದ ಏಟು ನನಗೆ ತಗುಲಿತು ಅಷ್ಟೇ. ಹೃದಯನಿಗೆ ಇದೊಂದು ಒಗಟಾಗಿ ಕಾಣಿಸಿತು. ಕಣ್ಣು ಕಣ್ಣು ಬಿಡುತ್ತ ನಿಂತ. ಆಗ ಶ್ರೀರಾಮಕೃಷ್ಣರು ನಡೆದುದನ್ನು ವಿವರಿಸಿದರು. ಅದನ್ನು ಕೇಳಿದ ಹೃದಯ, ಇಂಥದೊಂದು ಸಂಗತಿ ಈ ಜಗತ್ತಿನಲ್ಲಿದೆಯೇ? ಅದೆಲ್ಲಾದರೂ ಸಾಧ್ಯವೇ ಎಂದು ಭಾವಿಸುತ್ತಾ ಕಂಬವಾಗಿ ನಿಂತ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ 63 ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.